ಎಲ್ರಿಗೂ ಕೂಡ ನಮಸ್ಕಾರ. ನಾನು ಭೀಮರಾಜ್ ಕಠಾರೆ. ವೃತ್ತಿಯಲ್ಲಿ ಆ, ಪ್ರಾಚಾರ್ಯನಾಗಿದ್ದೇನೆ ಒಂದು ಕಾಲೇಜ್ನಲ್ಲಿ. ಆದರೂ ನಾನು ಒಬ್ಬ ಹವ್ಯಾಸಿ ಗಾಯಕ. ಎಸ್ ಎಸ್ ಕೆ ಮೆಲೋಡೀಸ್ ಇದರ ಅಡಿಯಲ್ಲಿ ವಿ ಎ ಕೆ ಫೌಂಡೇಶನ್ ಅವರ ಅರ್ಪಿಸುವಂತಹ ಈ ಸಂಗೀತ ಸಂಜೆ ಕಾರ್ಯಕ್ರಮ, ಅಂದ್ರೆ ಇದು ಫೆಬ್ರವರಿ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ಸಾಯಂಕಾಲ ನಾಲ್ಕು ಗಂಟೆಗೆ ಹುಬ್ಬಳ್ಳಿಯ ಸವಾಯಿ ಗಂಧರ್ವ ಹಾಲ್ದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂಥದ್ದು ಮತ್ತು ವಿಶೇಷವಾದಂಥದ್ದು. ಕಾರಣ ಏನಂದ್ರೆ, ಮೊಟ್ಟ ಮೊದಲನೇ ಬಾರಿಗೆ ಕೇವಲ ಎಸ್ ಎಸ್ ಕೆ ಸಮಾಜದ ಕಲಾವಿದರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಎಸ್ ಎಸ್ ಕೆ ಸಮಾಜದ ಅನೇಕ ಕಾರ್ಯಕ್ರಮ, ಅನೇಕ ಗಾಯಕರು ಕನ್ನಡ ಮತ್ತು ಹಿಂದಿ ಹಾಗೂ ಜಾನಪದ ಮತ್ತು ಈ ಭಾವಗೀತೆ, ಭಕ್ತಿಗೀತೆ ಎಲ್ಲ ರೀತಿಯ ಹಾಡುಗಳು ಈ ಕಾರ್ಯಕ್ರಮದಲ್ಲಿ ಮೂಡಿ ಬರ್ತಾ ಇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಅನೇಕ ದಿಗ್ಗಜರು ತಮ್ಮ ಆ, ಒಂದು ಆ, ಕಲೆಯಿಂದ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಆ, ನಮ್ಮ ಸಮಾಜಕ್ಕೆ ಮೆರಗನ್ನ ತಂದಿದ್ದಾರೆ. ಅಂತಹ ಒಂದು ಗಣ್ಯ ವ್ಯಕ್ತಿಗಳಿಗೆ ಈ ಸಮಾಜದಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ ನಾವು ಕ- ಅವರನ್ನ ಸನ್ಮಾನಿಸ್ತಾ ಇದ್ದೇವೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರೂಪಾಲಿ ಲದ್ವಾ ಅಂತ ಹೇಳಿ. ಆ, ನಾವು ಎಸ್ ಎಸ್ ಕೆ ಒಂದು ಮೆಲೋಡೀಸ್ ವತಿಯಿಂದ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಳ್ಳೆ ಕಲಾಕಾರ ಕಲಾಕಾರರನ್ನು ನಾವು ಕ- ಕ- ಕಲಾಕಾರರನ್ನು ಸೆಲೆಕ್ಟ್ ಮಾಡ್ಕೊಂಡು ಒಂದು ಒಳ್ಳೆಯ ಸಂಗೀತ ಕಾರ್ಯಕ್ರಮವನ್ನು ಪ್ರಸ್ತುತ ಪಡ್ ಪಡಿಸ್ತಾ ಇದ್ದೀವಿ. ಇದು ಒಂದು ಒಳ್ಳೆಯ ವೇದಿಕೆ, ದೊಡ್ಡ ವೇದಿಕೆ ನಮಗೆ ಸಿಗ್ತಾ ಇದೆ, ನಮ್ಮ ಸಮಾಜದ ವತಿಯಿಂದ ಸಿಗ್ತಾ ಇದೆ. ಅದಕ್ಕಾಗಿ ಇದನ್ನು ಆ, ಎಲ್ಲರೂ ತಾವು ಆ, ಮೂ- ಇಪ್ಪತ್ಮೂರು ಫೆಬ್ರವರಿಯಂದು ಆ, ಸಂಜೆ ಐದು ಗಂಟೆಗೆ ಸವಾಯಿ ಗಂಧರ್ವ ಹಾಲ್ನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆ, ಬಂದು ಆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇಣುಕಾ ಮೆಹರ್ವಾಡೆ ಅಂತ. ನಾನು ಒಂದು ಹ- ಹವ್ಯಾಸಿ ಗಾಯಕಿ. ಸಮಾಜ ವತಿಯಿಂದ ಎಲ್ಲರೂ ಗಣ್ಯ ವ್ಯಕ್ತಿಗಳು ಬಹಳ ಮಂದಿ ಬಹಳ ಮಂದಿ ಪ್ರೋತ್ಸಾಹ ಮಾಡಿ ನಮಗೆ ಈ ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾರೆ. ಬಹಳ ಧನ್ಯವಾದಗಳು ಅವರೆಲ್ಲರಿಗೂ. ಮತ್ತು ಎಲ್ಲರೂ ನಮ್ಮ ಸಮಸ್ತ ಸಮಾಜದ ಎಲ್ಲರೂ ಯುವಕರು, ಯುವತಿಯರು ಮತ್ತು ಹಿರಿಯರು ಕುಟುಂಬ ಸಮೇತ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ನಮ್ಗೆ ಪ್ರೋತ್ಸಾಹ ನೀಡಬೇಕಾಗಿ ಅನಂತ ಅನಂತ ನಾನು ಬೇಡಿಕೊಳ್ಳುತ್ತೇನೆ.
ನಾನೊಬ್ಬ ಪ್ರೊಫೆಷ್ನಲ್ ಸಿಂಗರ್ ಇದ್ದೇನೆ. ನನ್ನ ಹೆಸರು ಸಂಜಯ್ ಘಾಟ್ವೆ. ಸಂಗೀತದ ದಿಗ್ಗಜರು ಬರ್ತಾ ಇದ್ದಾರೆ, ಆಮೇಲೆ ಸ- ಸಮಾಜದ ಹಿರಿಯರು ಸಹ ಬರ್ತಾ ಇದ್ದಾರೆ. ದಯವಿಟ್ಟು ಸಮಾಜದ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ನಾನು ಈ ಮಾಧ್ಯಮ ಮುಖಾಂತರ ಕೇಳಿಕೊಳ್ಳುತ್ತೇನೆ.